You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಲಾಸ್ಟ್ ಥರ್ಸ್ಡೇ ವ್ಲಾಗ್ ನೋಡ್ರಿ. ಇದು ಒಂದು ವಾರದ ಹಿಂದಿನ ವ್ಲಾಗ್ ಇದು. ನಾನು ಬೆಳಗ್ಗೆ 3 ಗಂಟೆಗನ ಎದ್ದಿದ್ನಿ. ಎದ್ದು ನಾನು ಬ್ರಷ್ ಎಲ್ಲ ಮಾಡಿ ಬರೋಷ್ಟಿಗೆ ಒಂದು 15 ನಿಮಿಷ ಆಗಿತ್ತು. 3:15ಕ್ಕೆ ನಾನು ವಿಡಿಯೋನ ಶುರು ಮಾಡ್ಕೊಂಡು ನೋಡ್ರಿ. ಇವತ್ತು ಯಾಕೆ ಇಷ್ಟು ಬೇಗ ಎದ್ದೆನ ಅಂತಂದ್ರೆ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಿ, ರಾಘವೇಂದ್ರ ಸ್ವಾಮಿದು ನಾನು ವ್ರತ ಮಾಡ್ಬೇಕಂತ ಅಂದ್ಕೊಂಡೇನಿ, ಹಾಗಾಗಿ ಶುರು ಮಾಡ್ತೇನೆ ಅಂಥೇಳಿ. ಆ ವ್ರತನ ನಾನು ಇವತ್ತು ಶುರು ಮಾಡಿದ್ದೇನೆ ನೋಡ್ರಿ. ಇವತ್ತಿಗೆ 2 ವಾರ ಆಯಿತು, ಆದರೆ ಇದು ಹೋದ ವಾರದ ವಿಡಿಯೋ. ನಾನು ಒಂದು ದಿವ್ಸಕ್ಕೆ 2 ವಿಡಿಯೋ ಹಾಕಿ ಹಳೆ ವಿಡಿಯೋಸ್ ಎಲ್ಲ ಖಾಲಿ ಮಾಡ್ಬೇಕಂತ ಅಂದ್ಕೊಂಡು. ಆದ್ರೆ ಒಂದಷ್ಟು ಜನ 2 ವಿಡಿಯೋ ಹಾಕಿರೋ ನೋಡೋಕೆ ಇಂಟ್ರೆಸ್ಟ್ ಇರೋಂಗಿಲ್ಲ, ಒಂದೇ ವಿಡಿಯೋ ಹಾಕ್ರಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಒಂದೇ ವಿಡಿಯೋನ ಹಾಕಕತ್ತೀನಿ. ನೀವು ಕಮೆಂಟ್ ಮಾಡಿರಿ, ನಾನು ಒಂದು ವಿಡಿಯೋ ಹಾಕಬೇಕಾ 2 ವಿಡಿಯೋ ಹಾಕಬೇಕಾ ಅಂತೇಳಿ. ನಾನು ನೋಡಿ ಕಮೆಂಟ್ಸ್ ನೋಡಿ ಯಾವುದು ಜಾಸ್ತಿ ಕಮೆಂಟ್ ಬಂದಿರ್ತದೋ ಅದ್ರ ಮೇಲೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಂತ. ಇದು ಒಂದು ವಾರದ ಹಿಂದಿನ ವಿಡಿಯೋ ನೋಡ್ರಿ. ಇದು ಇವತ್ತು ಆ್ಯಕ್ಚುಲಿ 2ನೇ ವಾರ ಪೂಜೆ ಆಯಿತು, ಆದರೆ ನಾನು ಇವತ್ತು ಮೊದಲನೇ ವಾರದ್ದು ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ಬೆಳಗ್ಗೆ 3 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನೋಡ್ರಿ, ಕಸ ಎಲ್ಲ ಗುಡಿಸ್ಕೊಂಡು, ರಾತ್ರಿನ ಪಾತ್ರೆ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ನಿ. ಹಾಗಾಗಿ ಬೆಳಗ್ಗೆ ಪಾತ್ರೆ ತೊಳೆದೇನು ಕೆಲಸ ಇರಲಿಲ್ಲ. ಎದ್ದ ತಕ್ಷಣ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಇವಾಗ ಬಾಗ್ಲ ತೊಳ್ಯಾಕತ್ತೀನಿ. ಇನ್ನು ಮನೆಯೆಲ್ಲ ಒರೆಸ್ಕೋಬೇಕು. ಬೆಳಗ್ಗೆ 3:30ಗೆ ಎದ್ದು ಹೊರಗಡೆ ಬಾಗ್ಲ ತೊಳೆಯೋದಂದ್ರೆ ಒಂದು ಸ್ವಲ್ಪ ಅಂಜಿಕೆ ಬಂದಂಗೆ ಆಕತ್ತಿತ್ತು ನನಗೆ. ಹಾಗೂ ಬಡ ಬಡ ಹೋಗಿ ಕಸ ಹೊಡೆದು ಬನ್ನಿ ಒಂದು ಸರಿ. ನೀರು ತರಾಕ ಆಚೆ ಕಡೆ ಮುಂದೆ ಹೋಗಬೇಕಲ್ಲ ಕಾರ್ ಹತ್ರ, ಅಲ್ಲಿ ಹೋಗಕ್ಕೆ ಅಂಜಿಕೆ ಬಂದು ನೋಡ್ರಿ. ಇಲ್ಲೇ ಬಚ್ಚಲ ಮನ್ಯಾಗನ ನೀರು ತೊಗೊಂಡು ನಾನು ಬಾಗ್ಲ ತೊಳೆದ್ನಿ. 3:30ಗೆ ಇನ್ನೂ ಯಾರೂ ಎದ್ದಿರಂಗಿಲ್ಲ. ಇನ್ನೂ ಒಂದು 4, 4:30, 5 ಗಂಟೆ ಆದ್ರೆ ಮಂದಿ ವಾಕಿಂಗ್ ಹೊಂಟಿರ್ತಾರೋ. 3 ಗಂಟೆ 3:30ಗೆ ಯಾರೂ ಎದ್ದಿರಂಗಿಲ್ಲ. ಹಾಗಾಗಿ ನನಗೂ ಸ್ವಲ್ಪ ಭಯ ಆಯಿತು. ಅದಕ್ಕಾಗಿ ಒಳಗಡೆನ ಬಚ್ಚಲ ಮನ್ಯಾಗ ನೀರು ತೊಗೊಂಡು ಬಾಗ್ಲ ಎಲ್ಲ ತೊಳೆದು ಬನ್ನಿ. ತೊಳೆದು ಬಂದು ಇವಾಗ ನಾನು ಮನೆ ಒರೆಸ್ಕೊಳಕತ್ತೀನಿ. ಮನೆ ಒರೆಸೋ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಹಾಕಿ ನಾನು ಮನಿನ ಒರೆಸ್ಕೊಳಕತ್ತೀನಿ ನೋಡ್ರಿ. ಸಾನ್ವಿ ಇವಾಗ ಬೆಡ್ ಮೇಲೆ ಬಂದು ಮಲ್ಕೊಂಡಿದ್ದಾಳೆ. ಆಕಿ ನಾನು ಎದ್ದು ಬನ್ನಿ ಅಂದ್ರೆ ಮುಗೀತು, ನನ್ನ ಜೋಡಿನೇ ಎದ್ದು ಬಂದುಬಿಡ್ತಾಳೆ. ಹಾಗಾಗಿ ಇಷ್ಟು ಬೇಗ ಎದ್ದು ಏನು ಮಾಡ್ತಿ ನೀನು ಮಲ್ಕೊ ಅಂದ ತಕ್ಷಣ ಆಕಿ ವಾಪಸ್ ಅಲ್ಲೇ ಮಲ್ಕೊಂಡ್ಲು. ನಾನು ಇವಾಗ ಮನೆಯೆಲ್ಲ ಕಸ ಗುಡಿಸಿ ಮನೆ ಒರೆಸ್ಕೊಳಕತ್ತೀನಿ. ಇನ್ನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಕೆಲಸನ ಶುರು ಮಾಡ್ಕೋಬೇಕು. ನಾವು ಮಾಮೂಲಿ ಪೂಜೆ ಮಾಡುವಾಗ ಏನು ಮಾಡ್ತೀವಂದ್ರೆ ಹಿಂದಿನ ದಿವಸನ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಪೂಜೆ ಮಾಡ್ತೀವಿ. ಆದ್ರೆ ಈ ಪೂಜೆ ಒಳಗೆ ನಾನು ಬೆಳಗ್ಗೆನ ಕ್ಲೀನ್ ಮಾಡ್ಕೊಳಕತ್ತೀನಿ. ಹಿಂದಿನ ದಿವಸ ಮಾಡಿ ಇಟ್ಕೊಳ್ಳೋರು ಮಾಡಿ ಇಟ್ಕೋಬೋದು, ಆದ್ರೆ ಬೆಳಗ್ಗೆನ ಕ್ಲೀನ್ ಮಾಡಿಕೊಂಡು ಆವಾಗನ ಪೂಜೆ ಮಾಡಿರಾತಂತೇಳಿ ನಾನು ಹಿಂದಿನ ದಿವಸ ಏನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಬೆಳಗ್ಗೆನ ಬೇಗ ಎದ್ದು ಎಲ್ಲ ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ಸ್ನಾನ ಮಾಡ್ಕೊಂಡು ಬಂದು ಇವಾಗ ನಾನು ರೆಡಿ ಆಗತ್ತೀನಿ. ಇನ್ನು ಪೂಜೆ ಕೆಲಸನ ಶುರು ಮಾಡ್ಕೋಬೇಕು.
ನಾನು ಕಸ ಗುಡಿಸಿ ಒರೆಸಿ ಸ್ನಾನ ಎಲ್ಲ ಮಾಡಿ ಬರ್ಗೊಡಕ್ಕೆ 4 ಗಂಟೆ ಆಗಕ್ಕೆ ಒಂದು 10 ನಿಮಿಷ ಇತ್ತು ನೋಡಿರಿ. ಅಷ್ಟೊತ್ತಿಗಾಗಲೇ ನಾನು ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಿಟ್ಟಿದ್ನಿ. ಇನ್ನು ಟೈಲ್ಸು, ದೇವ್ರ ಮನೆ ಟೈಲ್ಸ್ ಎಲ್ಲ ಒರೆಸ್ಕೋಬೇಕು, ಆಮೇಲೆ ದೇವ್ರ ಸಾಮಾನೆಲ್ಲ ತೊಳ್ಕೊಬೇಕು, ಎಲ್ಲನೂ ಇವಾಗಲೇ ನಾನು ಮಾಡ್ಕೋಬೇಕು. ಹಿಂದಿನ ದಿವಸ ಮಾಡ್ಬೇಕಂತಂದ್ರೆ ಬೆಳಗ್ಗೆಯಿಂದ ಮನೆಯೊಳಗೆಲ್ಲ ಮೊಸರು ತೊಳೆದಿರ್ತೀವಿ, ಆಮೇಲೆ ಕಸ ಗುಡಿಸಿರ್ತೀವಿ, ಎಷ್ಟು ಸಾರಿ ಅಲ್ಲಿ ಇಲ್ಲೆಲ್ಲ ಓಡಾಡಿ ಬಂದಿರ್ತೀವಿ. ಅದಕ್ಕಾಗಿ ಬೇಡ ಬೆಳಗ್ಗೆನ ಮಾಡಿರಾತು ಕ್ಲೀನಾಗಿ ಅಂತೇಳಿ ನಾನು ಹಿಂದಿನ ದಿವಸ ಮಾಡಲಿಲ್ಲ. ಈಗನೇ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡಿರಿ. ಒಂದಷ್ಟು ಜನ ಕೆಲಸಕ್ಕೆಲ್ಲ ಹೋಗೋರು ಇರ್ತಾರೋ ಅವ್ರಿಗೆ ಬೆಳಗ್ಗೆ ಎದ್ದು ಇಷ್ಟು ಬೇಗ ಎದ್ದು ಪೂಜೆ ಮಾಡೋಕ್ಕೆ ಆಗಂಗಿಲ್ಲಪ್ಪ ನಮಗಂತ ಅನ್ನೋರು ಅವರು ಹಿಂದಿನ ದಿವಸನ ಕ್ಲೀನ್ ಮಾಡಿಟ್ಕೊಂಡು ಬೇಗ ಪೂಜೆ ಮಾಡ್ಕೋಬೋದು. ಮೊದಲನೇ ವಾರ ನಾವು ಇದನ್ನು 7 ವಾರ ಮಾಡ್ಬೋದು, 9 ವಾರ ಮಾಡ್ಬೋದು, ಆಮೇಲೆ 11 ವಾರ ಮಾಡ್ಬೋದು. ನಮಗೆ ಎಷ್ಟಾಗ್ತದಲ್ಲ ಅಷ್ಟು ವಾರನ ನಾವು ಮಾಡ್ಕೋಬೋದು. ನಾನು 9 ವಾರ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಸಾಧ್ಯ ಆಗ್ತದಲ್ಲ ಅಷ್ಟು ಮಾಡ್ಕೋಬೋದು ನೀವು. ಮೊದಲನೇ ವಾರ ಏನಿರ್ತದಲ್ಲ ಆವಾಗ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆನ ಶುರು ಮಾಡ್ಬೇಕು ನೋಡಿರಿ. ಎರಡನೇ ವಾರದಿಂದ ನಾವು 9 ಗಂಟೆ ಒಳಗೆ ಪೂಜೆ ಮಾಡಿಕೊಂಡ್ರೆ ನಡೀತತಿ. ಆದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಇದನ್ನು ಪೂಜೆ ಮಾಡಿದ್ದೀವಿ ಅಂತಂದ್ರೆ ಪ್ರತಿ ವಾರ ನಮ್ದು ಏನು ಹರಕೆ ಇರ್ತದಲ್ಲ ಅದು ಆದಷ್ಟು ಬೇಗ ತೀರ್ತದೆ ಅಂಥೇಳಿ ಅರ್ಥ. ಹಾಗಾಗಿ ನಾನು ಆದಷ್ಟು ಬ್ರಾಹ್ಮಿ ಮುಹೂರ್ತದೊಳಗನ ಮಾಡಬೇಕು 9 ವಾರ ಪೂಜೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಫಸ್ಟ್ ವಾರ ಅಲ್ಲ, ಸಂಕಲ್ಪ ಮಾಡ್ಕೊಳ್ಳೋ ವಾರ ಇವತ್ತು. ಅದಕ್ಕಾಗಿ ಬೇಗನೆ ಪೂಜೆ ಮಾಡಕತ್ತಿದ್ದು ನಾನು. 6 ಗಂಟೆ ಒಳಗೆ ನಾವು ಇದನ್ನು ಪೂಜೆ ಮುಗಿಸ್ಬಿಡ್ಬೇಕು. ಸೂರ್ಯೋದಯ ಆಗೋಕ್ಕಿಂತ ಮುಂಚೆ ನಾವು ಪೂಜೆನೆಲ್ಲ ಮುಗಿಸ್ಕೋಬೇಕು. ಹಾಗಾಗಿ ನಾನು ಎಲ್ಲ ಇವಾಗ ದೇವ್ರ ಸಾಮಾನೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಳಕತ್ತೀನಿ. ಕ್ಲೀನ್ ಮಾಡಿ ಇನ್ನು ದೇವ್ರ ಪೂಜೆ ಎಲ್ಲ ಶುರು ಮಾಡ್ಕೋಬೇಕು. ನಾನು ಭಾಳ ದಿವಸದಿಂದ ಅಂದ್ಕೊಳಕತ್ತಿದ್ನಿ ರಾಯರ ಪೂಜೆ ಮಾಡಬೇಕು ಮಾಡಬೇಕು ಅಂಥೇಳಿ, ಆದರೆ ಅದು ಹಾಗೇ ಇರಲಿಲ್ಲ. ನಾವು ಈ ವ್ರತ ಮಾಡ್ತೀವಿ ಅಂತಂದ್ರೆ ನಮ್ಮ ಮನ್ಯಾಗ ಒಂದು ದೇವ್ರ ಫೋಟೋ ಇರಬೇಕು, ಇಲ್ಲ ರಾಘವೇಂದ್ರ ಸ್ವಾಮಿಯವ್ರದ್ದು ಮೂರ್ತಿ ಇರಬೇಕು, ಎರಡರಾಗ ಒಂದಂತೂ ಇರಲೇಬೇಕು ನೋಡಿರಿ. ನಮ್ಮ ಮನ್ಯಾಗ ಫೋಟೋ ಇರಲಿಲ್ಲಲ್ಲ, ಅದಕ್ಕಾಗಿ ನಾನು ಫೋಟೋ ತಂದ ಮೇಲೆ ಈ ವ್ರತ ಮಾಡಿರಾತಂತೇಳಿ ನಾನು ಮಾಡಿರಲಿಲ್ಲ. ಇವಾಗ ಫೋಟೋನು ತೊಗೊಂಡು ಬಂದೀನಿ, ಹಂಗೆ ಬೃಂದಾವನನೂ ತೊಗೊಂಡು ಬಂದೀನಲ್ಲ. ತೊಗೊಂಡು ಬಂದು ಇವ ವಾರನ ಶುರು ಮಾಡಿಬಿಡೋನು, ಇನ್ನು 9 ವಾರ ಪೂಜೆ ಮಾಡಿರಾತಂತೇಳಿ ನಾನು ವ್ರತನ ಶುರು ಮಾಡ್ಕೊಂಡಿದ್ದೀನಿ. ಇದು ಅಗದಿ ಸಿಂಪಲ್ ನೋಡಿರಿ ವ್ರತ, ಹಿಂಗೆ ಹಿಂಗೆ ಮಾಡ್ಬೇಕಂತೇನಿಲ್ಲ. ಆದ್ರೆ ಬ್ರಾಹ್ಮಿ ಮುಹೂರ್ತದೊಳಗೆ ಫಸ್ಟ್ ವೀಕ್ ನಾವೇನು ಮಾಡ್ತೀವಲ್ಲ ಆ ವಾರ ಮಾತ್ರ ಬ್ರಾಹ್ಮಿ ಮುಹೂರ್ತದೊಳಗೆ ನಾವು ಮಾಡಿದ್ದೀವಿ ಅಂತಂದ್ರೆ ಒಳ್ಳೆಯದು. ಹಾಗಾಗಿ ಮೊದಲನೇ ವಾರ ಆಗಲ್ಪ ನಮ್ಮ ಕೈಲಿ ಅಷ್ಟು ಬೇಗ ಎದ್ದು ಮಾಡೋಕ್ಕಾಗಲ್ಲ ಅನ್ನೋರು ಮೊದಲನೇ ವಾರ ಮಾತ್ರ ಸಂಕಲ್ಪದ ವಾರ ನಾವು ಬೇಗ ಎದ್ದು ಮಾಡಿಕೊಂಡು ಇನ್ನು ಮಿಕ್ಕಿದ್ದು 8 ವಾರನೂ ನಾವು 9 ಗಂಟೆ ಒಳಗನ ಪೂಜೆನ ಮಾಡ್ಕೋಬೋದು. ನಿಮ್ಗೆ ಹೆಂಗೆ ಅನುಕೂಲ ಆಗ್ತದಲ್ಲ ಹಂಗೆ ನೀವು ಮಾಡ್ಕೋಬೋದು. ಪೂಜೆ ಮಾಡೋದು ವಿಧಾನ ನೋಡಿರಿ. ಫಸ್ಟ್ ದೇವ್ರ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಒರೆಸ್ಕೊಂಡು ನಾವು ತಲೆ ಮೇಲೆ ಸ್ನಾನ ಮಾಡ್ಕೊಂಡು ಬರಬೇಕು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವರೆಲ್ಲ ತೊಳ್ಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ನಾವು ದೇವರಿಗೆ ಎಲ್ಲ ಮಾಮೂಲಿ ಮನೆ ದೇವರಿಗೆಲ್ಲ ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಹಚ್ಚಬೇಕು. ರಾಯರಿಗೆ ಮಾತ್ರ ಗಂಧ ಹಚ್ಚಬೇಕು ನೋಡ್ರಿ. ಗಂಧ ಅಂತೂ ಎಲ್ಲ ಗಂಧಿಗೆ ಅಂಗಡಿ ಒಳಗೆ ಸಿಗತ್ತತೆ, ಅದನ್ನೊಂದು ತಂದು ಇಟ್ಕೊಂಡ್ಬಿಡ್ಬೇಕು. ರಾಯರಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚೋ ಹಾಗಿಲ್ಲ, ಬರೀ ಗಂಧ ಮಾತ್ರ ಹಚ್ಚಬೇಕು ಅವರಿಗೆ. ಗಂಧ ಹಚ್ಚಿ ಹೂವು ಅವರಿಗೆ ಮಲ್ಲಿಗೆ ಹೂವು ಮತ್ತು ತುಳಸಿ ಹಾರ ಅಂದ್ರೆ ಅಗದಿ ಪ್ರಿಯವಾದ ಹೂವು, ಹಾಗಾಗಿ ನಾವು ಎರಡನ್ನೂ ಹಾಕ್ಬೋದು. ನಿಮ್ಮ ಹತ್ರ ಯಾವುದು ಅನುಕೂಲಕ್ಕೆ ತಕ್ಕಂಗೆ ಯಾವ ಹೂವು ಸಿಗ್ತತಲ್ಲ ಅಷ್ಟು ಹೂವನ್ನ ನೀವು ತಂದು ಹಾಕ್ಬೋದು. ಇಲ್ಲಪ್ಪ ನನಗೆ ಹೂವೆಲ್ಲ ತರೋಕ್ಕಾಗಂಗಿಲ್ಲ ಅಂತಂದ್ರೆ ನೀವು ಬರೀ ತುಳಸಿ ಇಟ್ಟು ಪೂಜೆನ ಮಾಡ್ಬೋದು ರಾಯರಿಗೆ. ಇದ ಇದ ಅಂತೇನಿಲ್ಲ, ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಪೂಜೆ ಮಾಡಬೇಕು. ಆದ್ರೆ ನಾವು ಬರೀ ತುಳಸಿ ಇಟ್ರೂ ನಡಿತತಿ. ನಾನು ಒಂದು ಎರಡು ಥರ ಹೂವನ್ನ ತೊಗೊಂಡು ಬಂದಿದ್ನಿ, ನಮ್ಮ ಮನೆ ಹತ್ರ ಯಾವ್ಯಾವ ಸಿಗ್ತದಲ್ಲ ಅದದ. ಮತ್ತು ಮಲ್ಲಿಗೆ ಹೂ ಅಂದ್ರೆ ಭಾಳ ಇಷ್ಟ ಅಂತ ರಾಯರಿಗೆ, ಹಾಗಾಗಿ ಆದಷ್ಟು ಮಲ್ಲಿಗೆ ಹೂವನ್ನ ತೊಗೊಂಡು ಬಂದು ಪೂಜೆ ಮಾಡೋಕೆ ಟ್ರೈ ಮಾಡಿರಿ. ತುಳಸಿ ಅಂತೂ ಮಿಸ್ ಮಾಡಲೇಬಾರ್ದು. ಪ್ರತಿ ವಾರ ನಾವೇನು ಪೂಜೆ ಮಾಡ್ತೀವಲ್ಲ ಆವಾಗ ಒಂದು ದಳ ಆದರೂ ನಾವು ತುಳಸಿ ದಳನ ತಂದಿಟ್ಟು ಪೂಜೆನ ಮಾಡಬೇಕು. ಇಷ್ಟು ನೋಡಿರಿ. ಆಮೇಲೆ ತುಪ್ಪದ ಆರತಿ ಮಾಡೋರು ಮಾಡ್ಬೋದು, ಅದು ಏನು ಕಂಪಲ್ಸರಿ ಇಲ್ಲ. ಆದರೆ ತುಪ್ಪದ ದೀಪನ ಹಚ್ಬೇಕು ನೋಡಿರಿ. ತುಪ್ಪದ ದೀಪ ಹಚ್ಚಿರ ಅದು ಅಷ್ಟೇ ಭಾಳ ಒಳ್ಳೆಯದು. ಎಣ್ಣೆ ದೀಪನೂ ಹಚ್ಬೋದು, ಆಮೇಲೆ ತುಪ್ಪದ ದೀಪನೂ ಹಚ್ಬೋದು. ಇವಾಗ ತುಪ್ಪ ನಮಗೆ ತರೋಕ್ಕಾಗಂಗಿಲ್ಲ ಅನ್ನೋರು ಅಂಗಡಿ ಒಳಗೆ ಒಂದು 20 ರೂಪಾಯಿ 30 ರೂಪಾಯಿ ಕೊಟ್ಟರೆ ಒಂದು ಸಣ್ಣ ಪ್ಯಾಕೆಟ್ ಸಿಗ್ತತಿ. ವಾರಕ್ಕೆ ಒಂದು ಸರಿ ನಾವು ಆ ಥರ ಒಂದು ಪ್ಯಾಕೆಟ್ ತಂದು ದೀಪನ ಹಚ್ಬೋದು. ದೊಡ್ಡ ದೊಡ್ಡ ದೀಪ ಏನು ಇಡಬ್ಯಾಡ್ರಿ, ದೊಡ್ಡ ದೀಪ ಇಟ್ಟರೆ ಜಾಸ್ತಿ ತುಪ್ಪ ಬೇಕು ಅಂತ ಅನಿಸ್ತತಿ. ಹಾಗಾಗಿ ಸಣ್ಣ ಸಣ್ಣ ದೀಪ ಇಟ್ಟು ನೀವು ತುಪ್ಪದ ದೀಪನ ಹಚ್ಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಮಾಡ್ಕೋಬೋದು. ಎಣ್ಣೆ ದೀಪನೂ ಹಚ್ಚಿ ಆಮೇಲೆ ತುಪ್ಪದ ದೀಪ ಹಚ್ಚೋಕೆ ಟ್ರೈ ಮಾಡಿರಿ. ತುಪ್ಪದ ದೀಪ ಹಚ್ಚಿ ಮತ್ತು ತುಪ್ಪದ ಆರತಿ ನೀವು ಬೆಳಗ್ತೀವಂದ್ರೆ ಬೆಳಗ್ಬೋದು, ಇಲ್ಲ ಅಂತಂದ್ರೆ ಇಲ್ಲ. ಆಮೇಲೆ ಧೂಪ ಹಾಕೋದು, ಗಂಧದ ಕಡ್ಡಿ ಬೆಳಗೋದು, ಇಷ್ಟ ನಾವು ಮಾಮೂಲಿ ಪೂಜೆ ಹೆಂಗೆ ಮಾಡ್ತೀವಲ್ಲ ಅದೇ ರೀತಿನ ನೋಡಿರಿ. ಹೂವನ್ನು ಇವಾಗ ನಾನು ಎಲ್ಲನೂ ಹಾಕ್ಕೊಳಕತ್ತೀನಿ. ಮತ್ತು ಮಾಮೂಲಿ ಪೂಜೆ ಮಾಡುವಂಗೆಲ್ಲ ಮಾಡ್ತೀವಿ. ಲಾಸ್ಟಿಗೆ ನಾವು ಮಂತ್ರಾಕ್ಷತೆ ಮಾಡಿ ಇಟ್ಕೋಬೇಕು. ಮಂತ್ರಾಕ್ಷತೆ ಮಾಡೋದಂತೂ ಎಲ್ಲರಿಗೂ ಗೊತ್ತೇ ಇರ್ತೈತಿ. ಅಕ್ಕಿಗೆ ಸ್ವಲ್ಪ ಎಣ್ಣೆ ಹಾಕಿ ಕುಂಕುಮ ಹಾಕಿದೀವಿ ಅಂತಂದ್ರೆ ಒಂಚೂರು ಅರಿಶಿನ ಒಂಚೂರು ಜಾಸ್ತಿ ಕುಂಕುಮ ಹಾಕಿದೀವಿ ಅಂದ್ರೆ ಅದು ಮಂತ್ರಾಕ್ಷತೆ ರೆಡಿ ಆಗಿಬಿಡ್ತೈತಿ. ಒಂಚೂರು ಮಾಡ್ಕೋಬೇಕು. ಮಾಡಿಕೊಂಡು ನಾವು ಸಂಕಲ್ಪ ಮಾಡ್ಕೊಳತ್ತಿರ್ತೀವಲ್ಲ ಆವಾಗ ಕೈಯಾಗ ಮಂತ್ರಾಕ್ಷತೆನ ಇಟ್ಕೊಂಡು, ಎಡಗೈಯಾಗ ಮಂತ್ರಾಕ್ಷತೆನ ಇಟ್ಕೊಂಡು ಬಲಗೈಯಿಂದ ನಾವು ಅದನ್ನು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ದೇವ್ರ ಮುಂದೆ ಕೂತ್ಕೊಂಡು ನಾವು ಏನು ನಮ್ಮ ಹರಕೆ ಐತಿ ಅದನ್ನು ನಾವು ದೇವ್ರ ಹತ್ರ ಕೇಳ್ಕೊಳ್ಬೇಕು. ಕೇಳಿಕೊಂಡು ಆ ಮಂತ್ರಾಕ್ಷತೆನ ನಾವು ದೇವರಿಗೆ ಹಾಕಬೇಕು. ಏನಾದರೂ ಒಂದು ಇವಾಗ ಸುಮಾರು ಜನಕ್ಕೆ ಮಕ್ಳು ಇರಂಗಿಲ್ಲ, ಮಕ್ಳು ಇಲ್ಲದೆ ಇರೋರು ಈ ಪೂಜೆನ ಮಾಡ್ಬೋದು ಸಂತಾನ ಪ್ರಾಪ್ತಿಗಾಗಿ. ಆಮೇಲೆ ಮದುವೆ ಆಗದೆ ಇರೋರು, ಮತ್ತು ಕೋರ್ಟು ಕಚೇರಿ ಕೇಸ್ ಇರೋರು, ಆರೋಗ್ಯ ಸಮಸ್ಯೆ ಇರೋರು ಎಲ್ಲರೂ ನೋಡ್ರಿ ಈ ಪೂಜೆನ ಮಾಡ್ಬೋದು. ನಾವು ಇದನ್ನು ಎಷ್ಟು ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಪೂಜೆ ಮಾಡ್ತೀವಲ್ಲ ಅಷ್ಟು ಶೀಘ್ರ ಇದರದ್ದು ಪ್ರತಿಫಲ ಅಂತ ಹೇಳ್ಬೋದು. ನಾವೇನೋ ಪೂಜೆ ಮಾಡ್ತೀವಿ ಅಂಥೇಳಿ ಹೆಂಗೆಂಗೋ ಮಾಡೋದಲ್ಲ, ನಾವು ಭಕ್ತಿಯಿಂದ ಪೂಜೆನ ಮಾಡಿರೋ ರಾಯರಂತೂ ಖಂಡಿತ ಒಲ್ದ ಒಲಿತಾರೆ ನೋಡ್ರಿ. ನಾನಂತೂ ಇವಾಗ ನನ್ನ ಕೈಲಿ ಎಷ್ಟು ಸಾಧ್ಯ ಆಗ್ತದಲ್ಲ ಅಷ್ಟು ಭಕ್ತಿಯಿಂದ, ಅಷ್ಟು ಕ್ಲೀನಾಗಿ, ಅಷ್ಟು ಶ್ರದ್ಧೆಯಿಂದ ನಾನು ಪೂಜೆ ಮಾಡಾಕತ್ತೀನಿ. ನಿಮಗೂ ಅದೇ ಥರ ನಾನು ಒಳ್ಳೆ ರಿಸಲ್ಟ್ ಬರಬೇಕು ಅಂತಂದ್ರೆ ದೇವರ ಅನುಗ್ರಹ ಆಗಬೇಕು, ರಾಘವೇಂದ್ರ ಸ್ವಾಮಿ ಅನುಗ್ರಹ ಆಗಬೇಕಂದ್ರೆ ನೀವು ಭಕ್ತಿಯಿಂದ ಪೂಜೆನ ಮಾಡಿರಿ. ಜಾಸ್ತಿ ಆಡಂಬರ ಇಲ್ಲ, ನಾವು ಸ್ವಲ್ಪನ ನಮ್ಮ ಹತ್ರ ಎಷ್ಟು ಇರ್ತೈತಿ ಅಷ್ಟರಲ್ಲೇನ ಮಾಡ್ತೇವಂದ್ರೂ ಅದರ ಭಕ್ತಿಯಿಂದ ಪೂಜೆನ ಮಾಡಬೇಕು. ಮಂತ್ರಾಕ್ಷತೆನ ನಾವು ಏನಾದ್ರು ಕೈಯಾಗ ಹಿಡ್ಕೊಂಡು ಬೇಡ್ಕೋತೇವಲ್ಲ, ಬೇಡ್ಕೊಂಡು ನಾವು ಆ ಮಂತ್ರಾಕ್ಷತೆನ ಫೋಟೋಕನ ಹಾಕಬೇಕು. ಹಾಕಿ ಆಮೇಲೆ ದೇವರಿಗೆ ನೈವೇದ್ಯ ಇದೆ ಇದೆ ಅಂತ ಏನಿಲ್ಲ, ಹಣ್ಣು ಯಾವುದಾದ್ರೂ ಇಡ್ಬೋದು, ಡ್ರೈ ಫ್ರೂಟ್ಸ್ ಇಡ್ಬೋದು, ಅಥವಾ ಒಂದು ಗ್ಲಾಸು ಹಾಲನ್ನು ಇಡ್ಬೋದು ನಾವು ನೈವೇದ್ಯಕ್ಕೆ. ಇದೆ ಇದೆ ಅಂತ ಏನಿಲ್ಲ. ಇಷ್ಟಾದ್ರೆ ಮುಗೀತು ನೋಡ್ರಿ ಪೂಜೆ. ನಾನು ಇನ್ನೊಂದು ಏನಂತಂದ್ರೆ ನಾಮಲೇಖನ ಅಂಥೇಳಿ ಬರೀತಾರೋ ರಾಘವೇಂದ್ರ ಸ್ವಾಮಿದು, ಆ ನಾಮಲೇಖನೂ ನಾನು ಬರೆಯೋಕೆ ಶುರು ಮಾಡಿದ್ದೀನಿ. ಪೂಜೆ ಮಾಡಿದವರೆಲ್ಲ ನಾಮಲೇಖನ ಬರೀಲೇಬೇಕಂತೇನಿಲ್ಲ, ಆದ್ರೆ ನಾನು ಪೂಜೆನೂ ಶುರು ಮಾಡಿದ್ದೀನಿ, ನಾಮಲೇಖನೂ ಬರೆಯೋಕೆ ಶುರು ಮಾಡಿರಾತಂತೇಳಿ ನಾಮಲೇಖನ ಶುರು ಮಾಡ್ಕೊಂಡಿದ್ದೀನಿ. ನಾಮಲೇಖನ ಅಂದ್ರೆ ಸುಮಾರು ಜನಕ್ಕೆ ಗೊತ್ತಿರಂಗಿಲ್ಲ. ನಾಮಲೇಖನ ಅಂದ್ರೆ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಅಂತೇಳಿ ರಾಯರದ ಹೆಸರನ್ನು ನಾವು 1 ಲಕ್ಷ ಸಾರಿ ಬರಿಬೇಕು. ಈ 1 ಲಕ್ಷ ಸಾರಿ ನಾವು ಬರೀದ್ರೊಳಗಾಗಿ ನಮ್ದೇನು ಕೋರಿಕೆ ಇದ್ರೂ ಅದು ಈಡೇರ್ತತಿ ಅಂತ ಅರ್ಥ. ಹಾಗಾಗಿ ನಾವು 1 ಲಕ್ಷ ಸಾರಿ ನಾಮಲೇಖನನ ಬರಿಬೋದು. ನಾನು ಬರೆಯಕತ್ತೇನೆ ನೋಡ್ರಿ. ಪೂಜೆ ಮಾಡಿರೋರೆಲ್ಲ ಬರೀಲೇಬೇಕಂತ ಏನು ರೂಲ್ಸ್ ಇಲ್ಲ, ಮತ್ತು ಪೂಜೆ ಮಾಡದೇ ಇರೋರು ಇದನ್ನು ಬರಿಬೋದು. ಆದರೆ ಇದನ್ನು ಅಷ್ಟೇ ಅದೇ ರೀತಿನ ಸಂಕಲ್ಪ ಮಾಡ್ಕೋಬೇಕು. ನಾಮಲೇಖನ ಬರೆಯೋರು ಬೆಳಗ್ಗೆ ಎದ್ದು ಮಾಮೂಲಿ 6 ಗಂಟೆ ಒಳಗನ ಪೂಜೆ ಎಲ್ಲ ಮುಗಿಸ್ಕೋಬೇಕು. ನಾನು ಇಷ್ಟೊತ್ತು ಪೂಜೆ ಯಾವ ಥರ ಮಾಡೋದಂತ ಹೇಳಿನಲ್ಲ, ಅದೇ ರೀತಿನ ಪೂಜೆ ಮುಗಿಸ್ಕೊಂಡು ನಾವು ದೇವ್ರ ಮುಂದೆ ಕೂತು ಫಸ್ಟ್ ಟೈಮ್ ಬರೆಯುವಾಗ 108 ಸರಿ ಬರಿಬೇಕು. ಆಮೇಲಿಂದ ನಮ್ಗೆ ಹೆಂಗೆ ಆಗ್ತದಲ್ಲ ಹಂಗೆ ನಾವು ಬರಿಬೇಕು. ಆವಾಗನೂ ಅಷ್ಟೇ ನಾವು ನಾಮಲೇಖನ ಬರಿಬೇಕಾದ್ರೆ ದೇವ್ರ ಹತ್ರ ಸಂಕಲ್ಪ ಮಾಡ್ಕೋಬೇಕು, ಈ ಥರ ಹರಿಕೆ ಐತೆ ನಂದು, ಇದನ್ನು ಬರೆದು ಮುಗಿಸೋದ್ರೊಳಗಾಗೇನ ನನಗೆ ರಿಸಲ್ಟ್ ಬರಬೇಕು ಅಂತೇಳಿ ದೇವ್ರ ಹತ್ರ ನಾವು ಕೇಳಿಕೊಂಡು ಫಸ್ಟ್ ಪೇಜ್ ಒಳಗೆ ನಾವು ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರಿಬೇಕು. ಆಮೇಲೆ ರಾಘವೇಂದ್ರ ಸ್ವಾಮಿಗಳದು ಮೂಲ ಮಂತ್ರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಇದೇನು ರಾಘವೇಂದ್ರ ಸ್ವಾಮಿಯವ್ರದ್ದು ಮೂಲ ಮಂತ್ರ ಐತಲ್ಲ, ಅದನ್ನು ಫಸ್ಟ್ ಪೇಜ್ ಒಳಗೆ ನಾವು ಬರೀಬೇಕು. ಬರೆದು ಆಮೇಲೆ ನಾವು ಇದನ್ನು ಬರೆಯೋಕೆ ಶುರು ಮಾಡಬೇಕು. ನಾಮಲೇಖನ ಬರೆಯೋಕೆ ರೂಲ್ಸ್ ಏನೂ ಇಲ್ಲ ನೋಡ್ರಿ. ಅಂದ್ರೆ ಹಿಂಗೆ ಬರೀಬೇಕು, ಈ ಟೈಮ್ದಾಗ ಬರೀಬೇಕು ಅಂತ ಏನೂ ಇಲ್ಲ. ನೀವು ಹೆಂಗಾದರೂ ಬರಿಬೋದು. ಆದ್ರೆ ನೀವು ಬರೆಯೋಕೆ ಕುತ್ಕೊಳ್ಳೋಕ್ಕೂ ಮುಂಚೆ ನೀವು ಕೈ ಕಾಲು ತೊಳ್ಕೊಂಡು ಬರಿಬೇಕು. ಇದೇ ಟೈಮ್ನಾಗ ಬರಿಬೇಕಂತೇನಿಲ್ಲ, ಎಷ್ಟಾದರೂ ಬರಿಬೋದು. ದಿನಕ್ಕೆ ನೀವು 500 ಬರೀತೀರ, 1000 ಬರೀತೀರ, ನಿಮ್ಗೆ ಎಷ್ಟು ಆಗ್ತದೆ ಅಷ್ಟೆ. ಮತ್ತು ಅದಕ್ಕೆ ಇಷ್ಟು ದಿವ್ಸದಾಗ ಮುಗಿಸ್ಬೇಕಂತೇಳಿ ಏನು ಲಿಮಿಟನೂ ಇಲ್ಲ. ನಾವು ಯಾವಾಗಾದರೂ ಅದನ್ನು ಮುಗಿಸ್ಕೋಬೋದು. ನಾಮಲೇಖನ ಬರೆಯೋದು ನೋಡ್ರಿ. ಮತ್ತು ನಾಮಲೇಖನ ಬರೆಯೋಕೆ ಅದ್ರದ್ದು ಬೇರೆ ಬುಕ್ ಅದು ಸಿಗ್ತಾವು, ಯೂಟ್ಯೂಬ್ದಾಗ ಅದು ನೀವು ತರಿಸ್ಕೋತೀವಂದ್ರೆ ತರಿಸ್ಕೋಬೋದು. ಇಲ್ಲಪ್ಪ ಅಲ್ಲೆಲ್ಲ ನಮಗೆ ತರಿಸ್ಕೊಳಕ್ಕೆ ಗೊತ್ತಾಗಂಗಿಲ್ಲ ಅನ್ನೋರು ಮಾಮೂಲಿ ಅಂಗಡಿ ಒಳಗೆ ಸ್ಟೇಷ್ನರಿ ಒಳಗೆ ಬುಕ್ ಸಿಗತ್ತಾವಲ್ಲ, ಅದ್ರೊಳಗೆ ಒಂದು 200 ಪೇಜಿದ್ದು ದೊಡ್ಡದ ಒಂದು ಬುಕ್ ತೊಗೊಂಡು ಬರಬೇಕು. ತೊಗೊಂಡು ಬಂದು ಅದನ್ನು ಅಷ್ಟೇ ಪೂಜೆನ ಬುಕ್ನ ಪೂಜೆ ಮಾಡಿ ದೇವ್ರ ಹತ್ರ ನಾವು ಅದನ್ನ ಇಟ್ಟು ನಮಸ್ಕಾರ ಮಾಡಿ ಸಂಕಲ್ಪ ಮಾಡಿಕೊಂಡು ಆಮೇಲೆ ನಾವು ಬರೆಯೋಕೆ ಶುರು ಮಾಡ್ಬೇಕು ನೋಡ್ರಿ ನಾಮಲೇಖನನ.
ನಾನು ಅಷ್ಟೇ ಅಂಗಡಿ ಒಳಗೆ ಒಂದು ಬುಕ್ ತೊಗೊಂಡು ಬಂದೀನಿ. ಆಮೇಲೆ ಮನ್ಯಾಗಂತೂ ಪೆನ್ ಸಿಕ್ಕಾಪಟ್ಟೆ ಇದ್ದು ಅದರಿಂದನೇ ನಾನು ಬರ್ಯಾಕತ್ತೀನಿ. ಯಾವ ಪೆನ್ನಲ್ಲಿ ಆದರೂ ಬರಿಬೋದು, ಆದ್ರೆ ರೆಡ್ ಇಂಕಿಲೆ ಬರೆದ್ರೆ ಒಳ್ಳೇದಂತ ಹೇಳ್ತಾರೆ. ನೀವು ಯಾವ ಇಂಕಾದರೂ ಯೂಸ್ ಮಾಡ್ಕೋಬೋದು. ಬ್ಲ್ಯಾಕಲ್ಲಿ ಬರಿಬಾರ್ದು, ಅದ್ರಲ್ಲಿ ಬರಿಬಾರ್ದು ಅಂತ ಯಾವುದು ಇಲ್ಲ. ಯಾವ ಪೆನ್ ಐತಿ ಅದ್ರಲ್ಲಿ ಬರಿಬೋದು. ಪೆನ್ ಇಲ್ಲ ಅಂತಂದ್ರೆ ಪೆನ್ಸಿಲಲ್ಲೂ ಬರಿಬೋದು ನೋಡಿರಿ ನಾಮಲೇಖನನ. ಅದನ್ನು ಬರೆಯೋಕೆ ರೂಲ್ಸ್ ಇಲ್ಲ. ಆದ್ರೆ ಅದನ್ನು ಬರೆಯುವಾಗೂ ಅಷ್ಟೆ ನಾವು ಕೆಟ್ಟದ್ದೆಲ್ಲ ನೋಡಿಕೊಂಡು ಇವಾಗ ಫೋನೆಲ್ಲ ಆನ್ ಮಾಡಿಕೊಂಡು ಬೇರೆದೇನೋ ಏನೋ ನೋಡಿಕೊಂಡು ಬರೆಯೋದು ಆ ಥರ ಇಲ್ಲ. ನಾವು ರಾಘವೇಂದ್ರ ಸ್ವಾಮಿದು ಸ್ಮರಣೆ ಮಾಡ್ಕೊತನ ನಾವು ನಾಮಲೇಖನನ ಬರಿಬೇಕು. ನಾನಂತೂ ಅದನ್ನು ಬರ್ಯಾಕೆ ಕುಂತ್ನೆ ಅಂದ್ರೆ ಸುಮ್ಮ ಬರಿತೀನಿ, ಇಲ್ಲಂತಂದ್ರೆ ರಾಘವೇಂದ್ರ ಸ್ವಾಮಿಯವ್ರದ್ದು ಏನಾದರೂ ಒಂದು ವಿಡಿಯೋನ ನಾನು ಆನ್ ಮಾಡ್ಕೊಂಡು ಇಟ್ಕೊಂಡು ನಾನು ನಾಮಲೇಖನನ ಬರ್ಯಾಕತ್ತೀನಿ. ಸುಮ್ಮ ಬರಿತವಂಥೇಳಿ ಯಾಕಡೆನೋ ದ್ಯಾಸ ಇಟ್ಕೊಂಡು ಯಾಕಡೆನೋ ಲಕ್ಷ್ಯ ಇಟ್ಕೊಂಡು ನಾವು ಬರೀದೀವಿ ಅಂತಂದ್ರೆ ಅದರದ್ದು ಫಲ ಸಿಗಂಗಿಲ್ಲ. ಹಾಗಾಗಿ ನಾನು ರಾಘವೇಂದ್ರ ಸ್ವಾಮಿ ಅವ್ರದ್ದು ಹಾಡು ಅಥವಾ ಅವ್ರದ್ದು ಏನಾದರೂ ಒಂದು ಪವಾಡಗಳದ್ದು ಒಂದು ವಿಡಿಯೋ ಇರ್ತೈತಲ್ಲ, ಅದನ್ನು ಆನ್ ಮಾಡಿಕೊಂಡು ನಾನು ನಾಮಲೇಖನನ ಬರಿತೀನಿ. ಇಂಟ್ರೆಸ್ಟ್ ಇದ್ರೆ ಬರಿತೇವಂದ್ರೆ ಅದನ್ನು ಬರಿಬೋದು. ಇಲ್ಲಪ್ಪ ನಾವು ರಾಘವೇಂದ್ರ ಸ್ವಾಮಿದ ಪೂಜೆ ಅಷ್ಟೇ ಮಾಡ್ತೀವಂತಂದ್ರೆ ನೀವು ಬರೀ ಪೂಜೆನ ಮಾಡ್ಬೋದು.
ಆಂಟಿ ಸಾಂಗ್ ಬೇಕು.
ಹಂಗ ಮಾಡ್ರಿ, ನೀವ ಆಡ್ಕೊಂಡ್ ಮಾಡ್ರಿ, ಸ್ವಲ್ಪ ಮಾಡ್ರಿ ಸ್ವಲ್ಪ.
ಫುಲ್ ಬರ್ತದ ನಮ್ಗ. ಜೇನಗನ್ಯ ಗನ್ಯಾಗ ಸಬ್ಜದೆ ತುಂಡಿದೆ, ಹಂಸನೇ ನೋಡ ಎದರನೇತ ಜೀವ ಛಾಯೆಯಲ್ಲಿದೆ, ಬೇಲಗಾದೆ ನನ್ನೆಲ್ಲ ಅರ್ಗಿನ್ನು ನಿನ್ನ ತಾಗಿದೆ, ನಾನು ಹುಡುಕಿನ ನನ್ನ ನನ್ನ ನೀನ ಕಣ್ಣೇಡಿದೆ.
ನೀನೆ ನೀರೇ ಸಿಕ್ಕಾಗಿದೆ.
ದಿವಾಲಿಕಾ
ಗುಲಾಬಿ ಸಾರಿ.
ದಿನಾಲಿಕಾ ದಿವಕ್ಷಿಕಾ ದಿವಾದನ ಹೆಸರೇ ದಿವಾಲಿಕಾ ಶಿವಾಲಿಕಾ ದಿವಾಲಿಕಾ ನೀನೇ. ನೆಕ್ಸ್ಟ್ ಸಾಂಗ್.
ಗುಲಾಬಿ ಸಾರಿ.
ಗುಲಾಬಿ ಸಾಡಿ आणि लाली लाल लाल दिसम्मी बडी मजा फोटो मजा कर इतिम्मी क्यूट मिर्ची गोड किती छान. ಮತ್ತೆ ಹೌದು.
ದಿಸುಮಿ ಬಾರೆ ಮಂಡಾಳಿಕೆ.
दिसम्मी बडी मजा फोटो मजा कर. ನೆಕ್ಸ್ಟ್.
ರಾ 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 ರಕಮ.
ರಾ ರಾ ರಕ್ಕಮ್ಮ
ರಾ
ರಕ್ಕಮ್ಮ ಯಕ್ಕ
ರಾ ರಾ ರಕಮ
ರಾ ರಾ ರಕ್ಕಮ್ಮ
ರಾ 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 ರಾ.
ರಾ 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 ರಕ್ಕಮ್ಮ ರಾ ರಾ ರಕ್ಕಮ್ಮ ಯಕ್ಕ ಸಕ ಯಕ್ಕ ಸಕ ಯಕ್ಕ ಸಕ ಅಂತ.
ಹಾ.
ನಿಂದು ಫೇವ್ರೇಟ್ ಸಾಂಗ್ ತಾನೆ, ನೀನು ಹಾಡ್ಬೇಕು.
ರಾರ ರಕ್ಕಮ್ಮ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ
ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ. ನೆಕ್ಸ್ಟ್.
ಅನನ
ಆಯ್ತು ಹಾಡು. ಅನ್ನ ಪಾತಿನೆ ಅಪತಿ ತೇ ತೇನ ಅಪಾತಿಯ ಅಪತಿ ತೇ ತೇ ತು ಅಪಾತಿ ಪೋ ಪತಿ ಗುಡ್ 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 ಅಪಾಚಯೇ.
ಅನನ
ನೆಕ್ಸ್ಟ್.
ನಾನು ಪೂಜೆ ಶುರು ಮಾಡಿದಾಗಿಂದ ಪ್ರತಿ ಗುರುವಾರ ಉಪವಾಸ ಮಾಡಬೇಕಂತ ಅಂದ್ಕೊಂಡೀನಿ. ಹಾಗಾಗಿ ಉಪವಾಸನೂ ಶುರು ಮಾಡಿದ್ದೀನಿ. ಅದನ್ನು ಪೂಜೆ ಮಾಡೋರು ಎಲ್ಲರೂ ಮಾಡಲೇಬೇಕಂತ ಏನು ರೂಲ್ಸ್ ಇಲ್ಲ, ನಿಮ್ಮ ಇಷ್ಟ. ನೀವು ಬೇಕಂದ್ರೆ ಉಪವಾಸ ಮಾಡ್ಬೋದು, ಇಲ್ಲಂತಂದ್ರೆ ಇಲ್ಲ. ನಾನು ಉಪವಾಸನೂ ಶುರು ಮಾಡ್ಕೊಂಡಿದ್ದೀನಿ. ಸಂಜೆ ಮುಂದೆ ಮತ್ತೆ ದೇವ್ರಿಗೆ ದೀಪ ಹಚ್ಚಿ ನಾವಿವಾಗ ಸಾಯಿಬಾಬಾಗೆ ಹೊಂಟೇವು ನೋಡ್ರಿ. ಹತ್ತಿರದಲ್ಲೇ ರಾಯರ ಮಠ ಇದ್ರೆ ಹೋಗಿ ಬರ್ಬೋದು, ನಮ್ಮನೆ ಹತ್ತಿರ ಇಲ್ಲ. ಹಾಗಾಗಿ ನಾನು ಸಾಯಿಬಾಬಾ ಟೆಂಪಲ್ಗೆ ಪ್ರತಿ ವಾರ ಹೋಗೋ ಥರ ಈ ವಾರನೂ ಹೊಂಟೇನಿ. ಹೋಗಿ ಇನ್ನಲ್ಲಿ ನಮಸ್ಕಾರ ಮಾಡ್ಕೊಂಡು ಬಂದು ರಾತ್ರಿ ಅಡುಗೆ ಮಾಡಿಕೊಂಡು ಊಟ ಮಾಡ್ಬೇಕು ನೋಡ್ರಿ. ಯಾಕಂದ್ರೆ ಬೆಳಗ್ಗೆಯಿಂದ ನಾನು ಬರೀ ಒಂದು ಗ್ಲಾಸ್ ಜ್ಯೂಸ್ ಕುಡ್ದಿದ್ನಿ, ಒಂದು ಕಪ್ ಚಹಾ ಕುಡ್ದಿದ್ನಿ ಅಷ್ಟೇ. ಅದನ್ನು ಬಿಟ್ಟರೆ ನಾನು ಏನೂ ತೊಗೊಂಡಿರಲಿಲ್ಲ. ಇನ್ನು ರಾತ್ರಿಗೆ ಒಂದೇ ಸರಿ ಅಡುಗೆ ಮಾಡಿ ಊಟ ಮಾಡಿರಾತಂತೇಳಿ ಇವಾಗ ದೇವಸ್ಥಾನಕ್ಕೆ ಬಂದೇನಿ. ಇನ್ನು ದೇವಸ್ಥಾನದಿಂದ ಹೋಗಿ ನಾನು ಅಡುಗೆ ಮಾಡಿಕೊಂಡು ಊಟ ಮಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ನಾನು ಯಾವ ರೀತಿ ಪೂಜೆ ಮಾಡ್ತೇನಲ್ಲ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ಏನೇನೋ ಹರಕೆ ಇರ್ತಾವೆ ದೇವ್ರ ಹತ್ರ, ನಮಗೆ ಮಕ್ಕಳಿಲ್ಲ, ಮದುವೆ ಆಗಿಲ್ಲ ಅನ್ನೋರು ಸುಮಾರು ಜನ ಇರ್ತಾರೋ, ಅಂಥವರೆಲ್ಲ ನೀವು ಸಂಕಲ್ಪನ ಮಾಡಿಕೊಂಡು ರಾಯರ ಪೂಜೆನ ಮಾಡಿರಿ, ವ್ರತನ ಮಾಡಿರಿ, ಆದಷ್ಟು ಬೇಗ ನಿಮಗೆ ಒಳ್ಳೆಯ ರಿಸಲ್ಟ್ ಬರ್ತೈತಿ ಅಂತ ನಾನು ಹೇಳ್ತೀನಿ. ನಾನೇನು ಬೇಡ್ಕೊಂಡಿದ್ದೇನೆ, ಯಾವುದ್ರ ಸಲುವಾಗಿ ಪೂಜೆ ಮಾಡತ್ತೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ನಂದು ಏನು ಕೋರಿಕೆ ಐತಲ್ಲ ಅದು ಈಡೇರಿದ ಮೇಲೆ ನಾನು ನಿಮ್ಗೆ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ ಅಂತ. ಇವಾಗ ನಾವು ರಾತ್ರಿ ಊಟ ಮಾಡಕತ್ತೀವಿ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, good night, bye.